ಸೌಜನ್ಯ ಅವರು, ಕುಸುಮಾವತಿಯವರು ಅವರ ಅವ್ರ ಮಗಳು ಮಾತ್ರ ಅಲ್ಲ, ಇದು ಕರ್ನಾಟಕದ ಎಲ್ಲರ ಮಗಳು ಅನ್ನೋದನ್ನು ಭಾವನಾತ್ಮಕವಾಗಿ ಎಲ್ಲರಿಗೂ ಆ ಮನಸ್ಸು ಫೀಲಿಂಗ್ ಇದೆ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಶರಣು. ನಾನಿವತ್ತು ಧರ್ಮಸ್ಥಳಕ್ಕೆ ಬಂದಿದ್ದೀನಿ. ಕುಸುಮಾವತಿ ಅವರು ಸೌಜನ್ಯ ಅವ್ರ ತಾಯಿನ ಭೇಟಿ ಮಾಡೋಕ್ಕೆ, ಅವರ ಕುಟುಂಬನ ಭೇಟಿ ಮಾಡೋಕ್ಕೆ, ಮತ್ತು ಏನೇನು ವಿಚಾರಗಳು ನಾವು ಹೇಗೆ ಸಹಾಯ ಮಾಡ್ಬೋದು ಅನ್ನೋದನ್ನು ಅವ್ರ ಜೊತೆ ಚರ್ಚೆ ಮಾಡೋಕ್ಕೆ ಬಂದಿದ್ದೀನಿ. ಭಾಳ ಮುಖ್ಯವಾಗಿ ನಾವೇನು ಹೇಳಿದ್ದೀವಿ ಅಂದರೆ, ಈ ಒಂದು ಹೈಕೋರ್ಟು ನಮಗೆ ನ್ಯಾಯ ಒದಗಿಸದೇ ಇರ್ಬೋದು, ಆದರೆ ಇದನ್ನು ಸುಪ್ರೀಂ ಕೋರ್ಟ್ವರೆಗೂ ಹೋಗೋಕ್ಕೆ ನಾವೆಲ್ಲ ತಯಾರಿ ಇದೆ. ನಾವು ಹೇಗೆ ನಾವು ಜೊತೆಗೆ ಸೇರಿ ಸ್ಪಂದಿಸ್ಬೋದು, ನಾವು ಅದನ್ನು ನಿಮ್ಮ ನೇತೃತ್ವದಲ್ಲಿ ನಾವು ಒಂದು ನಾವು ಕಾನೂನಾತ್ಮಕವಾಗಿ ನ್ಯಾಯ ಒದಗಿಸ್ಬೋದು ಅಂತ ನಾವು ಕೂಡ ಒಂದು ಸಹಾಯ ಮಾಡೋಕ್ಕೆ ಒಂದು ಆಪ್ಷನ್ ಕೊಟ್ಟಿದ್ದೀವಿ. ಮತ್ತು ಅದ್ರ ಜೊತೆ ನಾನು ಕೂಡ ಹೇಳಿದ್ದೀನಿ, ನಮಗೆ ಇವಾಗ ಹೋಮ್ ಮಿನಿಸ್ಟರ್ ಹತ್ರ ಹೆಂಗೆ ಮಾತಾಡಿ ಇಡೀ ಒಂದು ಕೋರ್ಟ್, ಒಂದು ಪೊಲೀಸ್ ಸಿಸ್ಟಮನ್ನು ಹೆಂಗೆ ಸುಧಾರಣೆ ಮಾಡ್ಬೋದು ಮತ್ತು ಹೆಂಗೆ ನಮಗೆ ನ್ಯಾಯ ಅದನ್ನು ಒದಗಿಸ್ಬೋದು ಅನ್ನೋ ವಿಚಾರನೂ ಕೂಡ ನಾವು ಚರ್ಚೆ ಮಾಡ್ತೀವಿ. ಇವಾಗ ಜ್ಞಾಪಕ ಇಟ್ಕೊಳ್ಳಿ, ಸೌಜನ್ಯ ಅವರು, ಕುಸುಮಾವತಿಯವರು ಅವರ ಅವ್ರ ಮಗಳು ಮಾತ್ರ ಅಲ್ಲ, ಇದು ಕರ್ನಾಟಕದ ಎಲ್ಲರ ಮಗಳು ಅನ್ನೋದನ್ನು ಭಾವನಾತ್ಮಕವಾಗಿ ಎಲ್ಲರಿಗೂ ಆ ಮನಸ್ಸು ಫೀಲಿಂಗ್ ಇದೆ. ಎಲ್ಲರಿಗೂ ನ್ಯಾಯ ಬೇಕು ಅಂತ ಇದೆ. ಇದು ಹದಿಮೂರು ವರ್ಷ ಆಗಿದ್ರು ಕೂಡ ಅವರ ದಿಟ್ಟ ನಿಲುವಾಗಿರ್ಬೋದು, ಅವ್ರ ಜೊತೆ ಇರೋ ಅನೇಕ ಹೋರಾಟಗಾರರು ಮತ್ತು ಸಮಾಜಮುಖಿ ಇರೋರಾಗಿರ್ಬೋದು, ಮತ್ತು ಇಡೀ ಕರ್ನಾಟಕದ ಜನತೆ ಇದಕ್ಕೆ ನ್ಯಾಯ ಬೇಕು ಅಂತ ಒಂದು ತುಡಿತ ಅನ್ನೋದಿದೆ. ನಾವೆಲ್ಲರೂ ಈ ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋಣ. ಆ ನ್ಯಾಯ ಇವಾಗ ಹೋರಾಟಗಳು ಶುರುವಾಗ್ತಾ ಇದೆ. ನಾಳೆ ದೊಡ್ಡ ಪ್ರಮಾಣದಲ್ಲಿ, ನಾಳೆನೂ ಇಲ್ಲೇ ಒಂದು Belthangady ದೊಡ್ಡ ಹೋರಾಟ ಇದೆ. ಏಳನೇ ತಾರೀಕು ನಾವು ಮೈಸೂರಿನ ಹೋರಾಟಕ್ಕೂ ನಾನು ಭಾಗವಹಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬೇರೆ ಬೇರೆ ಕಡೆ ಹೋರಾಟಗಳ ಜೊತೆ ನಾವು ಕೈ ಜೋಡಿಸಿ ಇದನ್ನು ಕಾನೂನಾತ್ಮಕವಾಗಿ ವೈಜ್ಞಾನಿಕ ಮಟ್ಟದಲ್ಲಿ ಇಡೀ ರಾಜ್ಯ, ಇಡೀ ದೇಶ ಮಟ್ಟದಲ್ಲಿ ಹೆಂಗೆ ನಮಗೆ ಸೌಜನ್ಯರಿಗೆ ನ್ಯಾಯ ಒದಗಿಸ್ಬೋದು, ಅವ್ರ ಕುಟುಂಬ ನ್ಯಾಯ ಒದಗಿಸ್ಬೋದು ಅನ್ನೋ ಹೋರಾಟದಲ್ಲಿ ನಾನು ಕೂಡ ಕೊನೆಯವರೆಗೂ ನ್ಯಾಯ ಸಿಗೋವರೆಗೂ ಎಂದೆಂದಿಗೂ ಇರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಕರ್ನಾಟಕ. ಜೈ ಚಳುವಳಿಗಾರರು ನಮ್ಮ ಕುಸುಮಾವತಿ ಅಮ್ಮ ಅವ್ರ ಜೊತೆ ಮತ್ತು ಸೌಜನ್ಯರ ಕುಟುಂಬದ ಜೊತೆ ನಿಂತು ನ್ಯಾಯ ಒದಗಿಸೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಗಟ್ಟಿಯಾದ ಧ್ವನಿ ಜೊತೆ ನಾವೆಲ್ಲ ಸಮಾನತಾವಾದಿಗಳು ಸೇರಿಕೊಂಡು ಅದಕ್ಕೆ ಇನ್ನೂ ಶಕ್ತಿ ತುಂಬಿಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.